ಮಹಾಲಕ್ಷ್ಮಿ ಹನ್ನೊಂದು ತಿಂಗಳ ಕಂತನ ಹಾಕಿದ್ದೀವಿ ಇನ್ನು ಎರಡು ತಿಂಗಳು ಜುಲೈ ಮತ್ತು ಆಗಸ್ಟದ್ದು ಇನ್ನೇನು ಶುರು ಮಾಡ್ತೀವಿ ತಾಂತ್ರಿಕ ದೋಷ ಆಗುತ್ತೆ ಯಾಕಂತಂದರೆ ಒಂದು ವರ್ಷದಲ್ಲಿ ಇಪ್ಪತ್ತೈದು ಸಾವಿರದ ಇನ್ನೂರ ಅರವತ್ತೆಂಟು ಕೋಟಿ ರೂಪಾಯಿಯನ್ನು ನಾವು ಮನೆ ಮನೆಗೆ ತಲುಪಿಸ್ತೀವಿ ಅಂತಂದರೆ ಇದು ಸುಲಭದ ಕೆಲಸ ಅಲ್ಲ ಒಂದು ಸಾವಿರ ಕೋಟಿ ಎರಡು ಸಾವಿರ ಕೋಟಿ ಹಣ ರೈತರಿಗೆ ಸಬ್ಸಿಡಿ ಹಣ ಬಿಡುಗಡೆ ಆಗ್ಲಿಕ್ಕೇ ಆರು ತಿಂಗಳು ಏಳು ತಿಂಗಳಾಗುತ್ತೆ ತಮಗೆಲ್ಲರಿಗೂ ಗೊತ್ತು ಅಂಥದ್ರಲ್ಲಿ ಇಪ್ಪತ್ತೈದು ಸಾವಿರದ ಇನ್ನೂರ ಅರವತ್ತೆಂಟು ಕೋಟಿ ಒಂದು ಸ ಒಂದು ವರ್ಷದಲ್ಲಿ ನಾವು ಇಷ್ಟು ಕರೆಕ್ಟಾಗಿ ಕಳಿಸಿದ್ದೀವಿ ಅಂತಂದರೆ ಡೈರೆಕ್ಟಾಗಿ ಕಳಿಸಿದ್ದೀವಿ ಅಂತಂದರೆ ನೀವೆಲ್ಲರೂ ಕೂಡ ನಮಗೆ ಶಬಾಶ್ ಕೊಡಬೇಕು ನಮ್ಮ ಮಾತಿಗೆ ನಾವು ಯಾವತ್ತು ತಪ್ಪೋರಲ್ಲ ಇನ್ನೆರಡು ತಿಂಗಳ ಹಣವನ್ನು ಕೂಡ ಶೀಘ್ರದಲ್ಲೇ ಅವರ ಅಕೌಂಟ್ಗೆ ಮಾಡ್ತಾರೆ ನಿಲ್ಲಿಸ್ತಾರೆ ಈ ರೀತಿ ಅದೇ ಕಾರಣಕ್ಕೋಸ್ಕರ ಮೊದಲು ಬಿ ಜೆ ಪಿಯವರು ಒಂದು ಮಾತನ್ನು ಮಾತನಾಡ್ತಾ ಇದ್ರು ಇಲೆಕ್ಷನ್ ಆದ ತಕ್ಷಣ ನಾವು ನೂರ ಮೂವತ್ತಾರು ಬಂದ ತಕ್ಷಣ ಅಥವಾ ಇಲೆಕ್ಷನ್ ಸಂದರ್ಭದಲ್ಲಿ ಈ ಗ್ಯಾರಂಟಿಗಳೆಲ್ಲ ಮೋಸ ಇದು ಸುಳ್ಳು ಇದು ಬರೀ ಗೋಸ್ಕರ ತಂದಿರೋದು ಅಂತ ಇದನ್ನ ಅನುಷ್ಠಾನಗೊಳಿಸ್ಲಿಕ್ಕೆ ಸಾಧ್ಯ ಇಲ್ಲ ಅಂತ ಗಂಟಾ ಘೋಷವಾಗಿ ಇಡೀ ರಾಜ್ಯದಲ್ಲಿ ಹೇಳಿದ್ರು ನಾವು ಅದನ್ನು ಅನುಷ್ಠಾನಗೊಳಿಸಿದ್ವಿ ಈಗ ಜನಪರವಾದಂಥ ಕಾರ್ಯಕ್ರಮ ಬರೀ ನಮ್ಮ ರಾಜ್ಯದ ಮಾಡೆಲ್ ಅಲ್ಲ ಕರ್ನಾಟಕ ಮಾಡೆಲ್ ಅಲ್ಲ ಇಡೀ ದೇಶಕ್ಕೆ ಕರ್ನಾಟಕ ಒಂದು ಮಾಡೆಲ್ ಆಗಿ ಹೊರಹೊಮ್ಮಿದೆ ಸೊ ಈಗ ಅವ್ರಿಗೆ ಹೊಟ್ಟೆ ಕೆಚ್ಚು ಹೊಟ್ಟೆ ಇದೆ ಆ ಅನುಷ್ಠಾನ ಆಗೋದಿಲ್ಲ ಅಂತ ಹೇಳಿದವ್ರಿಗೆ ಅನುಷ್ಠಾನ ಮಾಡಿ ಸಕ್ಸಸ್ಫುಲ್ಲಾಗಿ ಒಂದು ವರ್ಷ ನಾವು ಮುಗಿಸಿದ್ದೀವಲ್ಲ ಸೊ ಅದಕ್ಕೆ ಈಗ ಅವರು ಹೇಳೋದು ಈ ರೀತಿ ಮಾತು